ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಯ ಸಾಲಲ್ಲ, ವಿಸ್ತರಣೆ ಮಾಡಿ ಅಂತ ಕೇಳಿದ್ದಾರೆ ಸಿಎಂ ಮತ್ತು ನಾಗಮೋಹನ್ ದಾಸ್ ಅವರು. ಇನ್ನು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈಗ ಸಮಯ ಸಾಲಲ್ಲ ಅನ್ನುವಂಥ ಮಾತೀಗ ಕೇಳಿಬರ್ತಾ ಇದೆ. ಹೀಗಾಗಿ ಈ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಜೊತೆಯಲ್ಲಿ ನಾಗಮೋಹನ್ ದಾಸ್ ಅವರು, ಯಾಕಂದ್ರೆ ಅವರ ನೇತೃತ್ವದಲ್ಲಿ ಸಾಗ್ತಾ ಇದೆ, ಹೀಗಾಗಿ ಇವರು ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಒಳ ಮೀಸಲಾತಿಯ ಸಮೀಕ್ಷೆ ಏನಿದೆ ಇದು ಸಾಗ್ತಾ ಇದೆ. ಇದರ ನಡುವೆ ಸಮಯ ಸಾಕ್ತಿಲ್ಲ. ಯಾಕಂತಂದ್ರೆ 2 ತಿಂಗಳ ಅವಧಿಯನ್ನ ಕೊಡಲಾಗಿತ್ತು ಮನೆ ಮನೆಗೆ ತೆರಳಿ ಅಂಕಿಅಂಶಗಳನ್ನ ಲೆಕ್ಕಾಚಾರ ಹಾಕೋದಕ್ಕೆ. ಹಾಗಾಗಿ ಈ ಸಮಯವನ್ನ ವಿಸ್ತರಣೆ ಮಾಡಿ ಅನ್ನುವಂಥ ವಿಚಾರ ಏನಿದೆಯಲ್ಲ, ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಾಗಮೋಹನ್ ದಾಸ್, ಯಾಕಂತಂದ್ರೆ ಈ ಸಮೀಕ್ಷೆಯ ನೇತೃತ್ವವನ್ನು ವಹಿಸ್ತಿದ್ದಾರೆ, ಹೀಗಾಗಿ ಇವರು ಈ ಬಗ್ಗೆ ತೀರ್ಮಾನವನ್ನ ಕೈಗೊಳ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಳ ಮೀಸಲಾತಿ ವಿಚಾರಕ್ಕೆ ಗೃಹ ಸಚಿವರು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಏನೇ ತೀರ್ಮಾನ ತೆಗೆದುಕೊಳ್ಳಿದ್ರು ಕೂಡ ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾರೆ ಅಂತ ಮಾತನಾಡಿದ್ದಾರೆ ಗೃಹ ಸಚಿವರು.
ಈಗಾಗಲೇ ಒಳ ಮೀಸಲಾತಿ ವಿಚಾರದಲ್ಲಿ ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು ಸಮಯ ಸಾಕಾಗೋದಿಲ್ಲ, ಎಕ್ಸ್ಟೆನ್ಷನ್ ಮಾಡಿಸಿ ಅಂತ ಹೇಳಿ ಹೇಳಿದ್ದಾರೆ.
Logo down.
ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಏನು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಇದೆ, ಅವರು ಇದರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಯಾಕೆಂದ್ರೆ ಎಕ್ಸ್ಟೆನ್ಷನ್ ಮಾಡಬೇಕಾ ಬೇಡವಾ, ಎಷ್ಟು ಪರ್ಸೆಂಟೇಜು ಇಲ್ಲಿಯವರೆಗೂ ಎನ್ಯೂಮರೇಷನ್ ಆಗಿದೆ, ಡೇಟಾ ಕಲೆಕ್ಷನ್ಸ್ ಆಗಿದೆ, ಅದೆಲ್ಲ ನೋಡಿ ಅವರು ತೀರ್ಮಾನ ತಗೊಳ್ತಾರೆ.
ಲೋಗನೇ ಕಾಣ್ತಾ ಇಲ್ಲ ಗುರು.
ಬಹುಶಃ ಇವತ್ತು
ಫ್ರೇಮಲ್ಲೇ ಇಲ್ಲ ಲೋಗೋ.
ಈಗ ಒಳ ಮೀಸಲಾತಿ ವಿಚಾರದಲ್ಲಿ ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು ಸಮಯ ಸಾಕಾಗೋದಿಲ್ಲ, ಎಕ್ಸ್ಟೆನ್ಷನ್ ಮಾಡಿಸಿ ಅಂತ ಹೇಳಿ ಹೇಳಿದ್ದಾರೆ.
Logo down.
ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಏನು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಇದೆ, ಅವರು ಇದರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಯಾಕೆಂದ್ರೆ ಎಕ್ಸ್ಟೆನ್ಷನ್ ಮಾಡಬೇಕಾ ಬೇಡವಾ, ಎಷ್ಟು ಪರ್ಸೆಂಟೇಜು ಇಲ್ಲಿಯವರೆಗೂ ಎನ್ಯೂಮರೇಷನ್ ಆಗಿದೆ, ಡೇಟಾ ಕಲೆಕ್ಷನ್ಸ್ ಆಗಿದೆ, ಅದೆಲ್ಲ ನೋಡಿ ಅವರು ತೀರ್ಮಾನ ತಗೊಳ್ತಾರೆ.
ಲೋಗನೇ ಕಾಣ್ತಾ ಇಲ್ಲ ಗುರು.
ಬಹುಶಃ ಇವತ್ತು
ಫ್ರೇಮಲ್ಲೇ ಇಲ್ಲ ಲೋಗೋ.
ಈಗ ಒಳ ಮೀಸಲಾತಿ ವಿಚಾರದಲ್ಲಿ ಈಗಾಗಲೇ ನನ್ನ ಹತ್ರನೂ ಕೂಡ ಬಹಳ ಜನ ಬಂದು ಸಮಯ ಸಾಕಾಗೋದಿಲ್ಲ, ಎಕ್ಸ್ಟೆನ್ಷನ್ ಮಾಡಿಸಿ ಅಂತ ಹೇಳಿ ಹೇಳಿದ್ದಾರೆ.
Logo down.
ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಏನು ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮಿತಿ ಇದೆ, ಅವರು ಇದರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ಯಾಕೆಂದ್ರೆ ಎಕ್ಸ್ಟೆನ್ಷನ್.
ಲೋಗನೇ ಕಾಣ್ತಾ ಇಲ್ಲ ಗುರು.